ಹಾಯ್ ಸ್ನೇಹಿತರೆ, ತಮಗೆಲ್ಲರೂ ನಮಸ್ಕಾರಗಳು. Swami Vivekanand Study Centerಗೆ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ, ಆತ್ಮೀಯರು ಈಗಾಗಲೇ ತಮಗೆಲ್ಲ ಗೊತ್ತಿರುವ ಹಾಗೆ ಆ, ಒಂದು ಲಿಂಕನ್ನು ಕೊಡಲಾಗಿದೆ ಎಲ್ ಬಿಗೆ ಸಂಬಂಧಪಟ್ಟಂತ. ಆ ಎಲ್ ಬಿಗೆ ಸಂಬಂಧಪಟ್ಟಂತ ಒಂದು ಲಿಂಕನ್ನು ತಾವೇನಾದರೂ ಕ್ಲಿಕ್ ಮಾಡಿದಾಗ ನಿಮ್ಮ ಕೆ ಜಿ ಡಿ ನಂಬರ್ ತಗೋತಾ ಇದೆ. K G number K G I D ನಂಬರನ್ನು ಹಾಕಿದಾಗ ನಿಮ್ಮ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರ್ತಾ ಇದೆ. ಒ ಟಿ ಪಿ ಮೂಲಕ ನೀವು ಲಾಗಿನ್ ಆದ ತಕ್ಷಣ ಇಲ್ಲಿ ಏನಾಗ್ತದಪ್ಪ ಅಂದರೆ ಎರಡು ಆಪ್ಷನ್ಸ್ ಇದಾವೆ. ಒಂದು ಟೀಚರ್ ಫೈಲ್ ಇದೆ, ಒಂದು Lesson Plan ಇದೆ, ಒಂದು ಅಸೆಸ್ಮೆಂಟ್ ಇದೆ. ಸೊ ನಾನು ಇವತ್ತು ಈ ಒಂದು ವಿಡಿಯೋದಲ್ಲಿ Lesson Plan ಅನ್ನ ಯಾವ ರೀತಿ ಅಪ್ಡೇಟ್ ಮಾಡಬೇಕು ಅನ್ನೋದನ್ನ ಸೊ ತೋರಿಸ್ಕೊಡ್ತಾ ಇದ್ದೇನೆ, ತಾವು ಸಹಿತ ನೋಡ್ಬೇಕಾಗ್ತಾ ಇದೆ, right. So Lesson Plan July ತಿಂಗಳದಿದೆ. ನೀವು ಜೂನ್ದಾಗ ಏನಾದರೂ ಮಾಡಿದ್ರೆ ಅದನ್ನು ಸಹಿತ ಅಪ್ಡೇಟ್ ಮಾಡಬೇಕಾಗ್ತೈತೆ. ಸೊ ಏನು ಸಮಸ್ಯೆ ಇಲ್ಲ, ನೆನ್ಪಿಟ್ಕೋರಿ, ರೈಟ್. ಸೊ ಆತ್ಮೀಯರೇ, ತಮಗೆ ಇಲ್ಲಿ ಗೊತ್ತಿರಬೇಕು, ನಾನೀಗ ಉದಾಹರಣೆ ಜೂನ್ ತಿಂಗಳಿನಲ್ಲಿ ಏನು ಮಾಡಿದೇನಪ್ಪ ಅಂದ್ರೆ, ಸೊ ಈಗಾಗಲೇ ಒಂದು ಟಾಪಿಕನ್ನು ಕಂಪ್ಲೀಟ್ ಮಾಡಿದ್ದೇವೆ ನಾವು. ಈಗ ಉದಾಹರಣೆ ಜೂನ್ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರಕ್ಕೊಂದು ನಾನು ಏನು ಮಾಡಿದ್ದೇನಪ್ಪ ಅಂದ್ರೆ ಸೊ ಕಂಪ್ಲೀಟ್ ಮಾಡಿದ್ದೇನೆ. ಸೊ Lesson Plan ಅನ್ನೋದು ಕ್ಲಿಯರಾಗಿ ಗೊತ್ತಿರಬೇಕು. Lesson Plan ಅನ್ನೋದು ಇಂಪಾರ್ಟೆಂಟಾ, ಇದು ಪ್ರತಿ ದಿನದಿರುತ್ತೆ, ಅದೇ ನೆನ್ಪಿಟ್ಕೋರಿ. ಇವತ್ತು ಇವತ್ತು ಇಪ್ಪತ್ತ್ಮೂರನೇ ತಾರೀಕ, ರೈಟ್. ಸೊ ಇವತ್ತು ಇಪ್ಪತ್ತ್ಮೂರನೇ ತಾರೀಕು ಇದೆ ಅಂತ ತಿಳ್ಕೊರಿ, ಯಾವುದು ಜೂನ್ ತಿಂಗಳದು, ರೈಟ್. ಸೊ ನಾನು ಈಗಾಗಲೇ ನಾನು ಫಸ್ಟ್ ಏನು ಮಾಡ್ತೇನೆ ಅಂದರೆ ಹಿಂದಿನ ತಿಂಗಳು ಅಪ್ಡೇಟ್ ಮಾಡಿ ಕೊಡ್ತಾ ಇದ್ದೇನೆ. ಯಾಕಂದರೆ ಆಲ್ರೆಡಿ ಟಾಪಿಕ್ ಮುಗಿದಿದ್ದಾವೆ. ಆ ಟಾಪಿಕ್ ಮುಗ್ದದ್ದು ನಾನು ಏನು ಮಾಡ್ತಾ ಇದ್ದೇನೆ, ಸೊ ಚರ್ಚೆಯನ್ನು ಮಾಡ್ತಾ ಇದ್ದೇನೆ, ರೈಟ್. ಸೊ ಈಗಾಗಲೇ ಮೂರು ಅಂಶಗಳು ನೋಡ್ಬೋದು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು. ಎಷ್ಟು ದಿನದಲ್ಲಿ ಪಾಠ ಮುಗೀತದೆ ಅನ್ನೋದು ನಮ್ಗೆ ಕ್ಲಾರಿಟಿ ಇರಬೇಕು. ನಾನೀಗ ಚಾಯ್ಸ್ ಮಾಡ್ತಾ ಇರೋದು ಯಾವುದಪ್ಪ ಅಂದ್ರೆ ಸೊ ವಿಜ್ಞಾನ ಒಂದು ಅದ್ಭುತ ಪ್ರಪಂಚ. So that is sixth class ಇದೆ. ಸಿಕ್ಸ್ತ್ ಕ್ಲಾಸ್ ಅದ ನಾನು ಟ್ವೆಂಟಿ ತ್ರೀಗೆ ಏನು ಮಾಡಿದ್ದೇನೆ ಅಂದ್ರೆ ಸ್ಟಾರ್ಟ್ ಮಾಡಿದ್ದೇನೆ. ಅದು ಪ್ರಮುಖವಾಗಿ ಮೂರು ದಿನದ ಟಾಪಿಕ್ ಇದೆ ಅಂತ ನಾನು ಚರ್ಚೆ ಮಾಡಿದ್ದೇನೆ. ನಲವತ್ತೈದು ನಿಮಿಷದ ಮೂರು ದಿನದಲ್ಲಿ ಮುಗಿತಾ ಇದೆ, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು. ಹಾಗಾದ್ರೆ ನಾನಿಲ್ಲಿ ಏನು ಮಾಡಬೇಕಪ್ಪ ಅಂದ್ರೆ ಸಪ್ರೇಟ್ ಆಗಿ ಅಪ್ಡೇಟ್ ಮಾಡಿದ್ರೆ that is good. ಯಾಕಂದ್ರೆ Lesson Plan ಇದೆ ಅಂದ್ಕೊಳ್ಳಿ, ಅದು ಪಾಠ ಯೋಜನೆ ಒಂದು ಅವಧಿಗೆ ಮಾತ್ರ ಏನಾಗಿರ್ತದೆ, ಸೀಮಿತ ಇರ್ತದೆ. ಹಾಗಾದ್ರೆ ನಾನೀಗ ಇಪ್ಪತ್ತ್ಮೂರು ತಾರೀಕು ಸೆಲೆಕ್ಟ್ ಮಾಡ್ತಾ ಇದ್ದೇನೆ. ಕನ್ನಡ ತಗೋತಾ ಇದೆ, ಆಲ್ರೆಡಿ ನಿಮ್ಗೆ ಗೊತ್ತೇ ಇದೆ. ಸೊ ನೆಕ್ಸ್ಟ್ ಕ್ಲಾಸ್ ಸಿಕ್ಸ್ತ್ಗೆ ಹೋಗ್ತಾ ಇದ್ದೇನೆ. ಸೊ ಸ್ಟೂಡೆಂಟ್ ಗ್ರೂಪ್ ಎರಡು ಬರ್ತಾ ಇದ್ದಾವೆ, ತಾವಿಲ್ಲಿ ಗಮನಿಸಬೇಕು. ಒಂದು ಫೋರ್ತ್ ಫಿಫ್ತ್ ಇತ್ತಂದ್ರೆ ಕನ್ನಡ ಮೀಡಿಯಂ, ಕನ್ನಡ ಇಂಗ್ಲೀಷ್ ಬರ್ತಾ ಇದೆ. ಸಿಕ್ಸ್ತ್ ಸೆವೆಂತ್ ಅಬೋ ಕ್ಲಾಸ್ ಇತ್ತಂದ್ರೆ Kannada English Hindi. So sixth ಇರೋದ್ರಿಂದ ಕನ್ನಡ ಇಂಗ್ಲೀಷ್ ಹಿಂದಿಯನ್ನು ಸೆಲೆಕ್ಟ್ ಮಾಡ್ತಾ ಇದ್ದೇನೆ. ಇನ್ನು ಇದಾದ ನಂತರ ಸಬ್ಜೆಕ್ಟ್ ಯಾವುದಪ್ಪ ಅಂದ್ರೆ ನಮ್ಮದು ಸೈನ್ಸ್ ಸಬ್ಜೆಕ್ಟ್ ಅನ್ನು ಸೆಲೆಕ್ಟ್ ಮಾಡ್ತಾ ಇದ್ದೇನೆ. ಸೊ ಚಾಪ್ಟರ್ ಎಷ್ಟನೇದಿದಪ್ಪ ಅಂದ್ರೆ so that is a first chapter ಇದೆ. ಸೊ ಚಾಪ್ಟರ್ ನೇಮ್ ಇದೆ. ಸೊ ಚಾಪ್ಟರ್ ನೇಮ್ ಅನ್ನ ಬರೆಯೋಣ. ಕನ್ನಡದಲ್ಲಿ ಆಪ್ಷನ್ಸ್ ಇದೆ. ಸೊ ಕನ್ನಡದಲ್ಲಿ ಬರೆಯೋಣ, ವಿಜ್ಞಾನ ಅದ್ಭುತ ಪ್ರಪಂಚ ತಂದಿದೆ. ನೋಡಿ, ನಾನು ಕ್ಲಿಯರ್ ಆಗಿ ಬರಿತಾ ಇದ್ದೇನೆ, ಪ್ರಪಂಚ, ಹೌದಾ? ಎಸ್, ಕ್ಲಿಯರ್ ಆಗಿ ಐಡಿಯಾ ಕೊಡ್ತಾ ಇದ್ದೀನಿ. ಸೊ ಲರ್ನಿಂಗ್ ಔಟ್ಕಮ್ ಏನ ಈ ಒಂದು ಪೀರಿಯಡ್ಕ ನಾನೀಗ ಆ ವಿಜ್ಞಾನ ಅದ್ಭುತ ಅನ್ನುವಂಥ ಪ್ರಪಂಚದಲ್ಲ ಆ ಟಾಪಿಕ್ ಅನ್ನ ನಾನು ಮೂರು ಭಾಗಗಳಾಗಿ ಏನ್ ಮಾಡಿದೇನಪ್ಪ ಅಂದ್ರೆ ಡಿಸೈಡ್ ಮಾಡಿದ್ದೇನೆ. ಸೊ ಒಂದನೇ ಭಾಗ ಏನದಪ್ಪ ಅಂದ್ರೆ ಕೇವಲ ವಿಜ್ಞಾನದ ಅರ್ಥ ತಿಳ್ಕೊತಾ ಇದ್ದಾರೆ ಮಕ್ಕಳು, ವಿಜ್ಞಾನದ ಅನ್ವೇಷಣೆ ಯಾವ ರೀತಿ ಮಾಡ್ಬೇಕು ಅನ್ನೋ ತಿಳ್ತಾ ಇದ್ದಾರೆ, ಕುತೂಹಲ ಪಾತ್ರ ಏನಿದೆ ಅನ್ನೋದು ತಿಳ್ತಾ ಇದ್ದಾವೆ, ರೈಟ್. ವಿಜ್ಞಾನದ ಕೆಲವೊಂದು ರಹಸ್ಯಗಳಿದಾವೆ. ಸೊ ಈ ಒಂದು ನಾಲ್ಕು ಅಂಶಗಳ ಬಗ್ಗೆ ನಾನು ಈ ಒಂದು ಟಾಪಿಕ್ನಲ್ಲಿ ಚರ್ಚೆ ಮಾಡ್ತಾ ಇದ್ದೇನೆ, ರೈಟ್. ಸೊ ಹಾಗಾದ್ರೆ ನಾನಿಲ್ಲಿ ಬರಿಬೇಕು, ಲರ್ನಿಂಗ್ ಔಟ್ಕಮ್ಸ್ಗಳನ್ನ ಬರಿಬೇಕಾಗ್ತೈತಿ, ನೆನ್ಪಿಟ್ಕೋರಿ, ರೈಟ್. ಸೊ ಒಂದನೇ ಔಟ್ಕಮ್ಸ್ ಬರಿತಾ ಇದ್ದೇನೆ. ಸೊ ಲರ್ನಿಂಗ್ ಔಟ್ಕಮ್ಸ್ಗಳನ್ನ ನೀವೇನು ಮಾಡ್ಬೋದು, ಈಗಾಗಲೇ ಇಲಾಖೆ ಎಲ್ ಬಿ ಏನು ಪ್ರಶ್ನೆ ಬ್ಯಾಂಕ್ ಲರ್ನಿಂಗ್ ಅಸೆಸ್ಮೆಂಟ್ ಕೊಟ್ಟಿದಾರಲ್ರಿ, ಸೊ ಅದರಲ್ಲಿ ಕಲಿಕಾ ಫಲಗಳ ಪಟ್ಟಿನೂ ಸಹಿತ ಕೊಟ್ಟಿದ್ದಾರೆ, ಅವನ್ನು ಸಹಿತ ಯೂಸ್ ಮಾಡ್ಬೋದು. ಇಲ್ಲಾಂದ್ರೆ ನಿಮ್ಮದೇ ಆದಂಥ ಕಲಿಕಾ ಫಲಗಳನ್ನು ಬರಿಬೋದು, ಏನು ಸಮಸ್ಯೆ ಇಲ್ಲ. ವಿಜ್ಞಾನವನ್ನು ಸೊ ಅನ್ವೇಷಣೆ ನೋಡಿ, ನಾನು ಬರಿತಾ ಇದ್ದೇನೆ ಇಲ್ಲಿ ಅನ್ವೇಷಣೆ. ಸೊ ಒಂದು ಬರ್ ತೋರಿಸ್ತೇನೆ ನಾನು ಅನ್ವೇಷಣೆ ಮತ್ತು ನೋಡಿ ಅನ್ವೇಷಣೆ ಮತ್ತು ಮತ್ತು ಅನ್ವೇಷಣೆಯ ವಿಧಾನವಾಗಿ ಅನ್ವೇಷಣೆಯ ವಿಧಾನವಾಗಿ ವಿಧಾನವಾಗಿ ಅರ್ಥ ಮಾಡಿಕೊಳ್ಳುವುದು ಅರ್ಥ ಮಾಡಿಕೊಳ್ಳುವುದು ರೈಟ್. ಸೊ ಇದೊಂದು ಏನಪ್ಪಾ ಅಂದ್ರೆ ಕಲಿಕಾಫಲ. ಸೊ ಇನ್ನೊಂದಿತ್ತಂದ್ರೆ ಅಲ್ಲೇ ಎರಡು ನಂಬರ್ ಹಾಕ್ರಿ. ಸೊ ಎರಡನೇ ಮತ್ತೆ ಟೈಪ್ ಮಾಡ್ರಿ ಹಂಗೆ ಕಂಟಿನ್ಯೂ. ವಿಜ್ಞಾನದ ವಿಜ್ಞಾನದ ಅರ್ಥ ಮತ್ತು ಅದರ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳುವುದು ಅರ್ಥ ಮಾಡಿಕೊಳ್ಳುವುದು ನೋಡಿ ಕ್ಲಿಯರ್ ಆಗಿ ಕೊಡ್ತಾ ಇದ್ದೇನೆ. ಸೊ ತಲೆ ಕೆಡ್ಸ್ಕೋಬೇಡಿ. ಸೊ ಕ್ಲಿಯರ್ ಆಗಿ ವಿಡಿಯೋನ ನೋಡ್ರಿ, ಒಂದು ನೋಡ್ರಿ ಅಂದ್ರೆ ನಿಮಗೆ ಕ್ಲಾರಿಟಿ ಆಗಿ ಸಿಗ್ತಾ ಇದೆ, ನೆನ್ಪಿಟ್ಕೋರಿ. ಓಕೆ, ಸೊ ಯಾವ ರೀತಿ ಪ್ರತಿದಿನ ನಾನು ಅಪ್ಡೇಟ್ ಮಾಡ್ಬೋದು. ಸೊ ಆ ಪಾಠಕ್ಕೆ ಸಂಬಂಧಪಟ್ಟಂತ ಇವತ್ತು ಯಾವ ಪೀರಿಯಡ್ ತಗೋತಾ ಇರಲ್ಲ ಆ ಪಾಠದಲ್ಲಿ ಸೊ ಎಷ್ಟು ಕಲಿಕಾ ಫಲಗಳನ್ನ ನಾನು ಕವರ್ ಮಾಡ್ಬೋದು. ನಾನು ಅವಾಗ ಹೇಳಿದೆ ಒಂದು ವಿಡಿಯೋದಲ್ಲಿ, ಪಾಠ ಯೋಜನೆಗೆ ಕಲಿಕಾಂಶಗಳು ಭಾಳ ಇಂಪಾರ್ಟೆಂಟ್, ನೆನ್ಪಿಟ್ಕೋರಿ. ಕಲಿಕಾಂಶಗಳನ್ನ ನಿಮಗೆ ಕ್ಲಾರಿಟಿ ಇದ್ದು ಅಂದ್ರೆ ಸೊ ಏನೇನ ಕಲಿಕಾ ಫಲಗಳು ಸಿಗ್ತಾ ಇದಾವ ಅನ್ನೋದು ನಮಗೆ ಕ್ಲಾರಿಟಿ ಸಿಗ್ತೈತಿ. ಕುತೂಹಲದ ನೋಡಿ, ವಿಜ್ಞಾನದಲ್ಲಿ ಕುತೂಹಲದ ಪಾತ್ರವನ್ನು ಪಾತ್ರವನ್ನು ಗುರುತಿಸುವುದು ಗುರುತಿಸುವುದು. ಓಕೆ, ನಾನು ಮೂರು ಬರೆದಿದ್ದೇನೆ, ಸಾಕಿಷ್ಟ. ಓಕೆ, ಸೊ ಮೂರು ಬರೆದಿದ್ದೇನೆ. ಸೊ ಇದೇನಪ್ಪಾ ಅಂದ್ರೆ ಪ್ರಮುಖವಾಗಿ ನಮ್ಮ ಇರ್ತಕ್ಕಂಥ ಲರ್ನಿಂಗ್ ಔಟ್ಕಮ್ಸ್. ಹಾಗಾದ್ರೆ ಟೀಚಿಂಗ್ ಏಡ್ ಏನು ಬರ್ಸ್ತೀರಿ ನೋಡಿ, ಅನ್ವೇಷಣೆ ವಿಧಾನವಾಗಿ ವಿಜ್ಞಾನದ ಅರ್ಥ, ಸ್ವರೂಪ ಮತ್ತು ಕುತೂಹಲದ ಪಾತ್ರವನ್ನ ಗುರುತಿಸುವುದು, ರೈಟ್. ಹಾಗಾದ್ರೆ ಇಲ್ಲಿ ವಿವಿಧ ವಸ್ತುಗಳನ್ನ ತೋರಿಸ್ಬೋದು, ವಿವಿಧ ಉಪಕರಣಗಳು, ಯಾಕಂದ್ರೆ ವಿಜ್ಞಾನದ ಕೊಡುಗೆಗಳನ್ನ ನಾನು ಪರಿಚಯ ಮಾಡ್ಬೋದು ಇಲ್ಲಿ, ಹೌದಾ? ಎಸ್, ಮಕ್ಕಳಿಗೆ ವಿಜ್ಞಾನ ವಿದ್ ವಿವಿಧ ಉಪಕರಣಗಳ ಪರಿಚಯ. ಉಪಕರಣಗಳು ಯಾಕೆ ಉಪಕರಣಗಳು ತಂದು ಹೇಳ್ರಿ? ಎಸ್, ಆ ಮಗುಗೆ ವಿಜ್ಞಾನದ ಬಗ್ಗೆ ಪರಿಕಲ್ಪನೆ ಕೊಡ್ಬೇಕು, ವಿಜ್ಞಾನದ ರಹಸ್ಯಗಳು, ಕೊಡುಗೆಗಳನ್ನ ಕೊಡ್ಬೇಕಾಗೈತಿ, ಹೌದಾ? ವಿವಿಧ ಉಪಕರಣಗಳನ್ನ ನಾವು ಪರಿಚಯ ಮಾಡ್ಬೋದು, ಹೌದಾ? ಅದ್ರ ಜೊತೆಗೆ ವಿಜ್ಞಾನದ ಅರ್ಥವನ್ನ ಕೊಡ್ಬೇಕಾದ್ರೆ ಮಗುವಿಗೆ ಏನಾಗ್ಬೇಕಪ್ಪ ಅಂದ್ರ ಒಂದು ಕುತೂಹಲವನ್ನ ಕ್ರಿಯೇಟ್ ಮಾಡ್ಬೇಕಾಗ್ತೈತಿ. ಹಾಗಾರ ಸುತ್ತಮುತ್ತಲಿನ ಆ ನೋಡಿ ಸುತ್ತ ಮುತ್ತಲಿನ ವಸ್ತುಗಳು, ಅವನ ಸುತ್ತಮುತ್ತ ಏನು ವಸ್ತುಗಳದಲ್ಲ ಆ ವಸ್ತುಗಳ ಪರಿಚಯನ ಮಾಡಿಕೊಡ್ಬೋದು, ಟೀಚಿಂಗ್ ಏಡ್ಗಳನ್ನ ತಗೋಬೋದು, ಸುತ್ತಮುತ್ತಲಿನ ವಸ್ತುಗಳು, ರೈಟ್. ಸೊ ಈ ಪಾಠದಲ್ಲಿ ನಾವು ಏನೇನ್ ಮಾಡ್ಬೋದು ನೋಡಿ, ಈ ಪಾಠ ಕಂಟಿನ್ಯೂ ಆಗ್ತಾ ಇದೆ ಅಲ್ರಿ. ಸೊ ಇಲ್ಲಿ ಗಮನಿಸ್ಬೇಕು ತಾವು ಇದನ್ನ ನೋಡಿ. ಇಲ್ಲಿ ಪ್ರೊಸೆಸ್ ಆಕ್ಟಿವಿಟಿ ಅಂದ್ರೆ ಏನ್ ಹೇಳ್ರಿ, ಪ- ಪಾಠ ಸ್ಟಾರ್ಟ್ ಆಗ್ಬೇಕಾದ್ರೆ ನಾನು ನಡು ಏನೇನ್ ಮಾಡ್ಬೋದು ಸಿಂಪಲ್ ಆಗಿ ಹೇಳ್ಬೇಕು. ನಮ್ ಸೈನ್ಸ್ ಎಕ್ಸಾಕ್ಟ್ಲಿ ಏನಾಗ್ತದಪ್ಪ ಅಂದ್ರ ನೋಡಿ, ಆ, ವಿಶೇಷವಾಗಿ ಮಗುವಿಗೆ ಗುಂಪುಗಳನ್ನ ಮಾಡಿ ಕನ್ವರ್ಸೇಷನ್ ಮಾಡ್ಬೋದು, ರಹಸ್ಯಗಳನ್ನ ತಿಳ್ಕೊಕ್ ನಾವು ಐಡಿಯಾ ಕೊಡ್ಬೋದು, ರೈಟ್. ಸೊ ನಡು ನಡು ಮಕ್ಕಳಿಗೆ ಏನ್ ಮಾಡ್ಬೋದು, ಪ್ರಶ್ನೆಗಳನ್ನ ಕೇಳ್ಬೋದು. ಇದು ಪ್ರೊಸೆಸ್ ಅಂಡ್ ಆಕ್ಟಿವಿಟಿ ಅಂತ ನಾವು ಕರಿತಾ ಇದ್ದಾವೆ. ಇನ್ನ ಈ ಪಾಠ ಬಹಳಷ್ಟು ಬೆಳವಣಿಗೆ ಆಗ್ಬೇಕಾದ್ರೆ ಮಗು ಮಗುವಿನಲ್ಲಿ ಒಂದು ಅನ್ವೇಷಣೆ ಅಥವಾ ಮಗುವಿನಲ್ಲಿ ಪಾಠದ ಮುಂದುವರಿಕೆ ಆಗ್ಬೇಕಾದ್ರೆ, ಡೆವಲಪ್ಮೆಂಟ್ ಆಗ್ಬೇಕಾದ್ರೆ ಇಲ್ಲಿ ಏನೇನ್ ಮತ್ ಮಾಡ್ಬೋದು ನಾವು ಸಿಂಪಲ್ ಆಗಿ ಹೇಳ್ಬೇಕಾದ್ರೆ ನಾವು ವಿಶೇಷವಾಗಿ ಡೆಮಾನ್ಸ್ಟ್ರೇಷನ್ ಮಾಡ್ಬೋದು, ಇಲ್ಲಾದ್ರ ಸಿಂಪಲ್ ಎಕ್ಸ್ಪೆರಿಮೆಂಟ್ಗಳನ್ನ ಮಾಡ್ಬೋದು, ಗಣಿತ ಥರ ವರ್ಕ್ಶೀಟ್ ಪ್ರಾಕ್ಟೀಸ್ಗಳನ್ನ ತಗೋಬೋದು ಸ್ನೇಹಿತರೆ, right. Model science use of models and real ಆಬ್ಜೆಕ್ಟ್ಗಳನ್ನ ತಗೋಬೋದು. ನಾನು ಈ ಒಂದು ಟಾಪಿಕ್ it means ಏನು ನಾನು ಪಿರಿಯಡ್ ಒಂದು ಏನು Lesson Plan ರೆಡಿ ಮಾಡ್ತಾ ಇದೀನಲ್ರಿ, ಸೊ ನಾನು ಇವುಗಳನ್ನ ತಗೋಬೋದು. ರೋಲ್ ಪ್ಲೇಯಿಂಗ್ ಡ್ರಾಮಾ ಇದು ನಮಗೆ ಬರೋದಿಲ್ಲ ರೀ. ಸೊ ನೋಡಿ, use of models and real object, right. So ನಾನು ಉಪಕರಣಗಳನ್ನ ತೆಗೆದುಕೊಂಡಿದ್ದೀನಿ, ಸಿಂಪಲ್ ಎಕ್ಸ್ಪೆರಿಮೆಂಟ್ಗಳನ್ನ ಮಗುವಿಗೆ ಮಾಡ್ಬೋದು, ಯಾಕಂದ್ರೆ ಅನ್ವೇಷಣೆ ಮಗುವಿಗೆ ಗುರ್ತ ಮಾಡಬೇಕಾಗಿದೆ, ಹಾಗಾಗಿ ಯಾವ್ದಾದ್ರು ಒಂದು ಪ್ರಯೋಗಗಳನ್ನ ಮಾಡ್ಬೋದು, ರೈಟ್. ಸೊ ಕೊನೆಗೆ ಏನ್ ಮಾಡ್ಬೋದಪ್ಪ ಅಂದ್ರ ಮಗು ತನ್ನಷ್ಟಕ್ಕೆ ತಾನೇ ಏನ್ ಮಾಡ್ಬೋದು ಹೇಳ್ರಿ, ಇಲ್ಲಿ ಸೆಲ್ಫ್ ಇವ್ಯಾಲ್ಯೂಷನ್ ಮಾಡ್ಕೋಬೋದು, ಇಲ್ಲಾಂದ್ರೆ ಕ್ವಶನ್ಗಳನ್ನ ಕೊಡ್ಬೋದು, ಇಲ್ಲಾಂದ್ರೆ exactly connect to real life, ನಮ್ದು ವಿಜ್ಞಾನ ಅವನ ಜೀವನಕ್ಕೆ ಏನ್ ಮಾಡ್ತದೆ, ಕನೆಕ್ಷನ್ ಮಾಡ್ತಾ ಇದೆ. ಇದರಲ್ಲಿ ಯಾವುದು ಈ ಒಂದು ಪೀರಿಯಡ್ಗೆ ಸಂಬಂಧಪಟ್ಟಂತ ಉಪ್- ಕಲಿಕಾಂಶಗಳದಾವಲ್ರಿ, ಆ ಕಲಿಕಾಂಶಗಳು ಮಗುವಿನಲ್ಲಿ ಏನೆಲ್ಲ ಬೆಳೆಸ್ಬೋದು, that is conclusion phase. ಮಗುವಿನಲ್ಲಿ ಯಾವ ರೀತಿ ಬೆಳೆಸ್ಬೇಕನ್ನೋದ್ರೆ ನಾವು ಯಾವ ಮೆಥಡ್ಗಳು ಇಲ್ಲಿ ಯೂಸ್ ಆಗ್ತದಾವ ಡೆವಲಪ್ಮೆಂಟ್ ಫೇಸ್ಗಳನ್ನ ನಾವು ನೋಡ್ತಾ ಇದ್ದಾವೆ. ಇನ್ನ ಮಗುವಿಗೆ ಈ ಟಾಪಿಕ್ ಇಂಟ್ರೊಡ್ಯೂಸ್ ಮಾಡ್ಬೇಕಾದ್ರೆ ಈ ವಿಜ್ಞಾನ ಅನ್ವೇಷಣೆ ಇದೆಲ್ಲ ನೋಡಿ, ಇಲ್ಲಿ ಮೂರು ಅಂಶಗಳನ್ನ ಗಮನಿಸ್ಬೇಕಾಗ್ತದ ತಾವಿಲ್ಲಿ. ಒಂದು ಏನಿದೆ ಹೇಳ್ರಿ, ಆ, ನೋಡಿ ಪ್ರೊಸೆಸ್ ಆಕ್ಟಿವಿಟಿ ಇದೆ, process and activity it means introduce ನೋಡಿ ಇಂಟ್ರೊಡಕ್ಷನ್ ಫೇಸ್ ಇದೆ. It means ಏನಂದ್ರೆ ಪಾಠ ಪರಿಚಯನ ಯಾವ ರೀತಿ ಮಾಡ್ತೀರಿ, ಕ್ವಶನ್ ಏನ್ ಮಾಡ್ತಿರೋ, ಏನು ಗ್ರೂಪ್ ಡಿಸ್ಕಷನ್ ಮಾಡ್ತಿರೋ, ಏನು ಪಿಕ್ಚರ್ ಮಾಡ್ತಿರೋ, ಸ್ಟೋರಿ ಟೆಲ್ಲಿಂಗ್ ಮಾಡ್ತಿರೋ, ಬೋರ್ಡ್ ಡಿಸ್ಪ್ಲೇ ಮಾಡ್ತಿರೋ, ಸೊ ನಿಮಗೆ ಬಿಟ್ಟಿದ್ದು, ರೈಟ್. ಇಲ್ಲಿ ಮೀನ್ಸ್ ಪಾಠ ಪರಿಚಯ ಯಾವ ರೀತಿ ಮಾಡ್ತೀರಿ, ಇನ್ನು ಪಾಠ ಯಾವ ರೀತಿ ಮುಂದೆ ಸಾಗ್ತಾ ಇದೆ, ಸೊ that is important. ಇನ್ನು ಪಾಠ ಮೌಲ್ಯಮಾಪನ ಯಾವ ರೀತಿ ಮುಗಿತಾ ಇದೆ, ಮೂರು ಹಂತಗಳನ್ನ ಇಲ್ಲಿ ಕೊಡಲಾಗಿದೆ. ಸೊ ತಾವಿದನ್ನ ಗಮನಿಸಬೇಕಾಗ್ತೈತಿ, ರೈಟ್. ಸೊ ಇದನ್ನ ತಾವೇನ್ ಮಾಡ್ಬೇಕಾಗ್ತೈತಿ, ಕ್ಲಿಯರ್ ಆಗಿ ಗುರ್ತ ಮಾಡ್ಬೇಕಾಗ್ತೈತಿ, ನೆನ್ಪಿಟ್ಕೋರಿ. ಒಂದು ಪಾಠ ಪರಿಚಯದಲ್ಲಿ ಯಾವ್ದು ಯೂಸ್ ಆಗ್ತೈತಿ, ರೈಟ್. ಇದರಲ್ಲಿ ಯಾವ್ದಾದ್ರು ಒಂದು ತಗೋಬಹುದು, ನೀವು ಎರಡು ತಗೋಬಹುದು, ಸೊ ಡಿಪೆಂಡ್ ಅಪಾನ್, ಹೌದಾ. ಸೊ ಇಲ್ಲಿ ಪಾಠ ಬೆಳವಣಿಗೆ ಯಾವ ರೀತಿ ಆಗ್ತಾ ಇದೆ, ರೈಟ್. ಗಣಿತ ವರ್ಕ್ಶೀಟ್ಗಳನ್ನ ತಗೋಬಹುದು, ರೈಟ್. ಕನ್ಕ್ಲೂಷನ್ ಯಾವ ರೀತಿ ಮಾಡ್ತಾ ಇದ್ದಾರೆ ಅನ್ನೋದು ಕೊಟ್ಟಿದ್ದಾರೆ, ರೈಟ್. ಇದಾದ ನಂತರ ಬಹಳ important so chapter wise assessment ಇದೆ ಸ್ನೇಹಿತರೆ. ಚಾಪ್ಟರ್ it means ಇದು ಚಾಪ್ಟರ್ ಅಂದ್ರೆ ಇವತ್ತೇನು ಟಾಪಿಕ್ ಮಾಡಿದಾರಲ್ರಿ, ಈ ಟಾಪಿಕ್ಗೆ ಸಂಬಂಧಪಟ್ಟಂತ ಏನು ಮಾಡಂದ್ರೆ ಸೊ ಚಾಪ್ಟರ್ಗಳನ್ನ ಅಸೆಸ್ಮೆಂಟ್ ಮೌಲ್ಯಮಾಪನವನ್ನ ಬರೀರಿ ಅಂತ ಹೇಳಿದ್ದಾರೆ. ಸೊ ಅಸೆಸ್ಮೆಂಟ್ ಅನ್ನ ಬರೀಬೇಕಾಗ್ತೈತಿ. ಈ ಮಗುವಿನಲ್ಲಿ ಏನ್ ಮಾಡ್ಬೋದು, ಸೊ ಮಕ್ಕಳಿಗೆ ಏನ್ ಮಾಡ್ಬೋದು, ನಾವು ಏನ್ ಮೌಲ್ಯಮಾಪನ ಯಾವ ರೀತಿ ಮಾಡ್ಬೋದು, ರೈಟ್. ಸೊ ವಿವಿಧ ಉಪಕರಣ ಸುತ್ತಮುತ್ತಲಿನ ವಸ್ತುಗಳನ್ನ ಬರಿ ಅಂತ ಹೇಳ್ಬೋದು. ಸುತ್ತ ಮುತ್ತಲಿ ಸುತ್ತಮುತ್ತಲಿನಲ್ಲಿ ಅಂದ್ರೆ ಇವತ್ತೇನು ಕಲಿಸಿರಲ್ಲ ಅದಕ್ಕೆ ಸಂಬಂಧಪಟ್ಟಂತ ಮೌಲ್ಯಮಾಪನ ವರ್ಕ್ ಅಂತ ನಾವು ಕರಿತಾವ. ಸುತ್ತಮುತ್ತ ಸುತ್ತಮುತ್ತಲಿನ ಸುತ್ತಮುತ್ತಲಿನ ಏನ್ ಹೇಳ್ರಿ ಆ ವಿವಿಧ ವಿವಿಧ ವಸ್ತುಗಳ ವಸ್ತುಗಳನ್ನು ಪಟ್ಟಿ ಮಾಡುವುದು ಪಟ್ಟಿ ಮಾಡುವುದು ರೈಟ್. ಓಕೆ, ಎಸ್, ಇದಾಯ್ತು. ಇನ್ನು ನೆಕ್ಸ್ಟ್ ಎರಡನೇದು ಏನಪ್ಪಾ ಅಂದ್ರೆ ಮತ್ತೆ ಕೊಡ್ಬೋದು ಸೀತಾ, ವಿವಿಧ ನೋಡಿ ವಿವಿಧ ಅನ್ವೇಷಣೆಗಳನ್ನ ಬರೆಯಿರಿ, ವಿವಿಧ ವಿಜ್ಞಾನದ ಅನ್ವೇಷಣೆಗಳನ್ನು ಅನ್ವೇಷಣೆಗಳನ್ನು ಬರೆಯುವುದು ಅಂತಂದಿದೆ. ನೋಡಿ ಎಲ್ಲ ಕ್ಲಿಯರ್ ಆಗಿ ನಾನು ನಿಮ್ಗೆ ಒಂದು ಒಂದು ತೋರಿಸೋದನ್ನೇ ಕ್ಲಿಯರ್ ಆಗಿ ನೋಡಿ, ರೈಟ್. ಮೂರು ಮತ್ತೆ ಬೇಕಾದ್ರೆ ಮತ್ತೆ ಬೇರೆ ಯಾವ್ದಾರಾದ್ರೂ ಸೊ ಅಭ್ಯಾಸ ಪುಸ್ತಕ ಅಥವಾ ಈಗ ಉದಾಹರಣೆ ಆ ನಮಗೇನು ಕೊಟ್ಟಿದ್ದಾರೆ, ಪ್ರಶ್ನಾಕೋಟಿ ಕೊಟ್ಟಿದ್ದಾರೆ, ರೈಟ್. ಪ್ರಶ್ನಾಕೋಟಿಗಳಿದಾವೆ, ಪ್ರಶ್ನಾ ಕೋಟಿ ಇದಾವೆ, ಹೌದಾ? ಸೊ ಪ್ರಶ್ನಾಕೋಟಿಯನ್ನು ಬಳಸುವುದು, ಪ್ರಶ್ನಾಕೋಟಿಯನ್ನ ಬಳಸುವುದು ಅಥವಾ ಪ್ರಶ್ನಾಕೋಟಿಯಲ್ಲಿ ನಾನು ಕ್ಲಿಯರ್ ಆಗಿ ನಿಮ್ಗೆ ಸಿಗ್ತಾ ಇತ್ತು. ಅಲ್ಲಿನ ಪ್ರಶ್ನೆಗಳನ್ನು ಬಿಡಿಸುವುದು, ಪ್ರಶ್ನೆಗಳನ್ನು ಬಿಡಿಸುವುದು ಅಂತ ನಾವು ಕರಿತಾ ಇದ್ದಾವೆ, ನೆನ್ಪಿಟ್ಕೊಳ್ಳಿ, ರೈಟ್. ಬಿಡಿಸುವುದು, ರೈಟ್. ಇನ್ನೂ ಬರಿಬೋದು, ರೈಟ್. ಅಥವಾ ಅಭ್ಯಾಸ ಪುಸ್ತಕದಲ್ಲಿನ ಪ್ರಶ್ನೆಗಳನ್ನ ಬಿಡಿಸುವುದು, ಈ ರೀತಿ ಸಾಕಷ್ಟು ವಿಚಾರಗಳನ್ನ ನಾವು ಬರೆದ. ಸೊ ನೋಡಿ ಮತ್ತೊಮ್ಮೆ ಕ್ಲಿಯರ್ ಆಗಿ ಕೊಡ್ತಾ ಇದ್ದೇನೆ. ಸೊ ಕನ್ನಡ ಇದೆ, ಸೊ ಕನ್ನಡ ಇಂಗ್ಲೀಷ್ ನೋಡಿ, ಕನ್ನಡ ಕ್ಲಾಸ್ ಒಂದನೇ ಎಲ್ಲ ಕ್ಲಿಯರ್ ಇದೆ. ಲರ್ನಿಂಗ್ ಔಟ್ಕಮ್ಸ್ಗಳನ್ನ ಹೆಂಗ್ ಬರಿಬೇಕಾದ್ರೆ ಪಾಠಕ್ಕೆ ಸಂಬಂಧಪಟ್ಟಂತೆ, ಇವತ್ತು ಯಾವ ಪೀರಿಯಡ್ ಇದೆಯಲ್ಲ ಅದಕ್ಕೆ ಸಂಬಂಧಪಟ್ಟಂತೆ, ಇವತ್ತು ಪಾಠ ಪೀರಿಯಡ್ ಯಾವ್ದಿದೆ, ಅದು ಕಲಿಕಾಂಶಗಳು ಯಾವ್ದು ಅನ್ನೋದು ನಮ್ಗೆ ಗೊತ್ತಿರಬೇಕು. ಆ ಕಲಿಕಾಂಶಕ್ಕೆ ತಕ್ಕಂತೆ ಲರ್ನಿಂಗ್ ಔಟ್ಕಮ್ ಇರ್ಬೇಕ್ರಿ. ಆ ಲರ್ನಿಂಗ್ ಔಟ್ಕಮ್ ತಕ್ಕಂತೆ ಏನಿರ್ಬೇಕು, ನಮಗಿಲ್ಲಿ ಟೀಚಿಂಗ್ ಏಡ್ಸ್ಗಳು ಇರ್ಬೇಕಾಗ್ತೈತಿ. ಇನ್ನ ಇವತ್ತಿನ ಪಾಠ ಇಂಟ್ರೊಡಕ್ಷನ್ ಯಾವ ರೀತಿ ಇರ್ತಾ ಇದೆ, ಡೆವಲಪ್ಮೆಂಟ್ ಯಾವ ರೀತಿ ಮಾಡ್ಬೇಕು, ಇದರಲ್ಲಿ ಕನ್ಕ್ಲೂಷನ್ ಯಾವ ರೀತಿ ಮಾಡ್ತೀರಿ ಅನ್ನೋದನ್ನ ನಾವು ನೋಡ್ತಾ ಇದ್ದಾವೆ, ರೈಟ್. ಸೊ ಈ ರೀತಿ ಇದೆ. ಇನ್ನು ಕೊನೆಗೆ ಚಾಪ್ಟರ್ ವೈಸ್ ಅಂದ್ರೆ ಇವತ್ತಿನ ಟಾಪಿಕ್ ನಾವು ಏನ್ ಮಾಡ್ಬೋದು ಮೌಲ್ಯಮಾಪನ, ಸೊ ಬರಿಬೋದು, ಈ ರೀತಿ ಮಾಡ್ಬೋದು. ಇಲ್ಲಾಂದ್ರೆ ನೀವು ಪ್ರಶ್ನೆಗಳನ್ನು ಸಹಿತ ಇಲ್ಲಿ ಬರಿಬೋದು, ಯಾವ್ಯಾವ ಪ್ರಶ್ನೆಗಳು ಕೊಡ್ತೀರ ಅನ್ನೋದು ಬರಿಬೋದು. ಅಥವಾ ಇಲ್ಲ ಅಭ್ಯಾಸ ಪುಸ್ತಕದಲ್ಲಿನ ಪ್ರಶ್ನೆಗಳನ್ನ ಬಿಡಿಸುವುದು ಇದೆ, ಪ್ರಶ್ನಾಕೋಟಿಯಲ್ಲಿನ ಪ್ರಶ್ನೆಗಳನ್ನ ಬಿಡಿಸುವುದಿದೆ, ಎಲ್ ಬಿ ಆಧಾರಿತ ಪ್ರಶ್ನೆಗಳನ್ನ ಬಿಡಿಸುವುದು ಅಥವಾ ಚರ್ಚೆ ಮಾಡುವುದು. ಸೊ ಇವೆಲ್ಲವೂ ಸಹಿತ ಅಸೆಸ್ಮೆಂಟ್ ಕೊಡ್ಬೋದು. ಇದಾದ ನಂತರ ನಾನು ಏನ್ ಮಾಡ್ತೇನೆ, ಸೇವ್ ಮಾಡ್ತಾ ಇದ್ದೇನೆ. Save. So are you sure ಅಂತ ಕೇಳ್ತಾ ಇದ್ರೆ ಎಕ್ಸಾಕ್ಟ್ಲಿ ಸೇವ್ ಅಂದ್ರೆ ಸೊ ಇಲ್ಲಿಗೆ ಏನಾಯ್ತಪ್ಪ ಅಂದ್ರೆ ನಮ್ಮದ ನೋಡಿ ಇಲ್ಲಿ ಇಪ್ಪತ್ತ್ ಮೂರನೇ ತಾರೀಕ ನಂದು ಸಬ್ಜೆಕ್ಟ್ ಏನಾಗೈತಿ, ಸೇವ್ ಆಗ್ಯದ. ಕ್ಲಿಯರಾ? ಸಬ್ಜೆಕ್ಟ್ ಏನಾಗಿದೆ, ಸೇವ್ ಆಗ್ಯದ. ಇದು ಒಂದನೇ ಪೀರಿಯಡ್. ಇನ್ನ ಎರಡನೇ ಪೀರಿಯಡ್ ಮತ್ತೆ ಇಪ್ಪತ್ನಾಲ್ಕಕ್ಕೆ ಹೋಗ್ರಿ ಸೇಮ, ಇಪ್ಪತ್ತೈದಕ್ಕೆ ಅದು ಪಾಠ ಎಷ್ಟು ದಿನ ಹೋಗ್ತದಲ್ಲ ಆ ದಿನ ಏನ್ ಮಾಡ್ರಿ, ಪ್ರತಿ ದಿನಕ್ಕೆ ಒಂದೊಂದು ಮಾಡ್ಕೊತ ಹೋದ್ರೆ that is exactly correct method ಅಂತ ಹೇಳ್ಬೋದು. ಕೆಲವರು ಇಪ್ಪತ್ಮೂರಕ್ಕೆ ಎಲ್ಲಾನು ಹಾಕ್ತಾರೋ, ಅದು ತಪ್ಪಾಗ್ತಾ ಇದೆ ರೀ. ಹಾ, ಎಲ್ಲವೂ ಒಂದೇ ದಿವಸದಲ್ಲಿ ಎಲ್ಲ ಕಲಿಕಾ ಫಲಗಳನ್ನ ಎಲ್ಲ ಕಲಿಕಾಂಶ ಮುಗಿಸಕ್ಕೆ ಸಾಧ್ಯ ಇಲ್ಲ. ಇದು Lesson Plan ಇದೆ ಅಂದ್ಕೊಳ್ಳಿ, ಇದು ಒಂದೇ ಪೀರಿಯಡ್ಗೆ ಸಂಬಂಧ ಇದೆ, ತಾವು ಇದನ್ನು ಗಮನಿಸಬೇಕು.
D S R T ವೆಬ್ಸೈಟ್ನಲ್ಲಿ ಸಹಿತ ಕೊಟ್ಟಿದ್ದಾರೆ ಲೈವ್ ಕ್ಲಾಸ್ನಲ್ಲಿ. ಇಪ್ಪತ್ತ್ಮೂರರಿಂದ ಇಪ್ಪತ್ತೈದು ಇಪ್ಪತ್ತಾರು ನಮಗೆ ಎಷ್ಟು ಬೇಕಲ್ಲ ಸೆಲೆಕ್ಟ್ ಮಾಡ್ಕೊಂಡು ಏನು ಮಾಡ್ಬೋದು ಹೇಳ್ರಿ, ಈ ರೀತಿ ಒಮ್ಮೆ ಎಂಟ್ರಿನೂ ಮಾಡ್ಬೋದಿದೆ. ಬಟ್ ನನ್ನ ಪ್ರಕಾರ ಇವತ್ತೇನು ಕಲಿಸ್ತಾವಲ್ಲ ಆ ಒಂದು ಟಾಪಿಕ್ಗೆ ಸಂಬಂಧಪಟ್ಟಂತೆ ನಾವೇನು ಮಾಡೋಣ ಅಂದ್ರೆ ಲೆಸನ್ ಅನ್ನ ರೆಡಿ ಮಾಡಿ ಅಪ್ಡೇಟ್ ಮಾಡಿದ್ರೆ that is best teacher ಒಂದು ಕ್ಯಾರೆಕ್ಟರ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ, ರೈಟ್. ಸೊ ಇಷ್ಟ ಆದ ಕೂಡಲೇ ಏನಾಗ್ತದಪ್ಪ ಅಂದ್ರೆ ನೋಡಿ, ಟ್ವೆಂಟಿ ತ್ರೀಗೆ ನಾನು ಮಾಡಿದ್ದೀನಿ, ಟ್ವೆಂಟಿ ಫೋರ್ಗೆ ಒಂದು ಮಾಡ್ತೀನಿ, ಟ್ವೆಂಟಿ ಫೈವ್ಗೆ ಮಾಡ್ತೇನೆ. ಇಲ್ಲಿ ಟಾಪಿಕ್ ಮುಗ್ದದ, ಇಪ್ಪತ್ತೈದಕ್ಕೆ ಮುಗ್ದದ. ಸೊ ಇಪ್ಪತ್ತಾರಕ್ಕೆ ಮಕ್ಕಳಿಗೆ ನಾನು ಏನು ಮಾಡ್ತೀನಿ, ಪರೀಕ್ಷೆನ ತಗೋತಾ ಇದ್ದೇನೆ. ಸೊ ನೋಡಿ ಇಲ್ಲಿ ಯಾವಾಗ LBA ಎಕ್ ಹೋಗ್ಬೇಕಾಗ್ತೈತೆ, LBA ಎಕ್ ಹೋದ ಕೂಡಲೇ ನೋಡಿ ಅಸೆಸ್ಮೆಂಟ್ ಏನಿದೆಲ್ಲ ಅಸೆಸ್ಮೆಂಟ್ನಲ್ಲಿ LBA ಮೇಲೆ ಕ್ಲಿಕ್ ಮಾಡಬೇಕು. ಸೊ ನಾನೇನು ಮಾಡ್ತೇನೆ, ಕನ್ನಡ ಮೀಡಿಯಂ ಸೆಲೆಕ್ಟ್ ಮಾಡ್ತಾ ಇದ್ದೇನೆ. ಸೊ ಕ್ಲಾಸ್ ಯಾವುದಿತ್ತು, ಸಿಕ್ಸ್ತ್ ಇತ್ತು. ನೋಡಿ ಇಲ್ಲಿ ಅಲ್ಲಿ Lesson Plan ಅಪ್ಡೇಟ್ ಮಾಡ್ರೆ ಇಲ್ಲಿ ಓಪನ್ ಆಗ್ತಾ ಇದೆ, ನೆನ್ಪಿಟ್ಕೋರಿ. So Kannada, English, Hindi, right. So subject ಯಾವುದಿದೆ, ಸೈನ್ಸ್ ಇದೆ. ಸೊ ಇಲ್ಲಿ ನೋಡಿ ನಾನು ಯಾವ ಚಾಪ್ಟರ್ ಇತ್ತು, ಒಂದನೇ ಚಾಪ್ಟರ್ ಇತ್ತು, ಚಾಪ್ಟರ್ ಒನ್ ಇತ್ತು. ಸೊ ಯೂನಿಟ್ ಟೆಸ್ಟ್ ಯಾವಾಗ ತಂದಿದ್ದೇನೆ, ಸೊ ಯೂನಿಟ್ ಟೆಸ್ಟ್ ಯಾವಾಗ ತಂದೇನೆ ಅಂದ್ರೆ ನಾನು ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ತಂದೇನೆ ತಿಳ್ಕೊರಿ. ಇಪ್ಪತ್ತೈದು ಆರು ಎರಡು ಸಾವಿರದ ಏನು ಹೇಳ್ರಿ ಇಪ್ಪತ್ತೈದು, ಕ್ಲಿಯರ್. ಸೊ ಈಗಾಗಲೇ ನಾನು ಟೆಸ್ಟ್ ಮುಗಿಸಿದ್ದೇನೆ ಅಂತ ತಿಳ್ಕೊರಿ. ಇಲ್ಲ ನೀವು ಟೆಸ್ಟ್ ಯಾವಾಗ ತೊಂದಿರಪ್ಪ ಅಂದ್ರೆ ಜುಲೈದಾಗ ತೊಂದಿರ್ತ ತಿಳ್ಕೊರಿ, ಜುಲೈದಾಗ ಮುಗಿಸಿರತ್ತನ್ರಿ, ರೈಟ್. ಸೊ ಈಗಾಗಲೇ ನಾವು ಟೆಸ್ಟ್ ತೊಂದಿರ್ತೇವೆ, ತಗೋದೇ ಇದ್ರೂ ಸಹಿತ ಏನು ಮಾಡೋಣ, ಸೊ ಡೇಟ್ ಯಾವ ಡೇಟಿಗೆ ತೊಂದರೆ ಆ ಡೇಟಿಗೆ ಏನು ಮಾಡೋಣ, ಕನ್ಫರ್ಮ್ ಮಾಡೋಣ. ಸೊ ನಾನು ಉದಾಹರಣೆ ಈಗ ಜುಲೈ ಎಷ್ಟು ಹಾಕೋಣ, ಮೂರು ಹಾಕೋಣ ಬೇಕಾದ್ರೆ, ಜುಲೈ ಮೂರು ಏಳು, ರೈಟ್. ಓಕೆ, ನಾನೀಗ ಹಾಕಿದ್ದೀನಿ. ಸೊ ಸರ್ಚ್ ಅಂತ ಇದ್ದೇನೆ, ಸೊ ನೆನ್ಪಿಟ್ಕೋರಿ. ಓಕೆ, ಸರ್ಚ್ ಅಂದ ಕೂಡಲೇ ಸೊ ಇಲ್ಲೇನಾಗ್ತದಪ್ಪ ಅಂದ್ರೆ ನೋಡಿ ಆರನೇ ತರಗತಿಯ ಎಷ್ಟು ವಿದ್ಯಾರ್ಥಿಗಳಿದಾರಲ್ರಿ ಆ ಎಲ್ಲಾ ವಿದ್ಯಾರ್ಥಿಗಳ ಹೆಸರು ಬರ್ತಾ ಇದೆ ನೋಡಿ. ಆ ಸೀರಿಯಲ್ ನಂಬರ್ ಬರ್ತಾ ಇದೆ, ಎಸ್ ಟಿ ಎಸ್ ನಂಬರ್ ಬರ್ತಾ ಇದೆ, ನೇಮ್ ಬರ್ತಾ ಇದೆ, ಮಾರ್ಕ್ಸ್. ಈಗ ನಾನು ಮಾರ್ಕ್ಸ್ ಅನ್ನ ಎಂಟ್ರಿ ಮಾಡೋದಿದೆ, ಇಪ್ಪತ್ತೊಂದು ತಂದಿದ್ದೇನೆ, ಎ ಬಿತ್ತು, ಇಲ್ಲಿ ಇಪ್ಪತ್ತೆರಡು ತಂದಿದ್ದೇನೆ, ರೈಟ್. ಸೊ ಈ ರೀತಿ ಏನಾಗ್ತವಪ್ಪ ಅಂದ್ರೆ ಇಲ್ಲಿ ಆಟೋಮೆಟಿಕ್ ನೋಡಿ ಇಲ್ಲಿ ಗ್ರೇಡ್ ಬೀಳ್ತಾ ಇದೆ, ರೈಟ್. ಒಂಬತ್ತು ಬೀಳಬೇಕು. ಸೊ ನೋಡಿ ಎಂಟು ಬೀಳದಂತೆ ನೋಡ್ಕೋರಿ, ಎಂಟು ಬಿದ್ದರೆ ಈ ಎಂಟಿದು ಅತಿ ಸಿ, ಈಗ ಉದಾಹರಣೆ ನಾಲ್ಕು ಸಿ, ಎಲ್ಲ ಸಿ ಸಿನೇ ಇದಾವೆ ನೋಡಿ. ಸಿ ಅನ್ನೋದು ಅತಿ ಕಡಿಮೆ ಇದೆ, ನೆನ್ಪಿಟ್ಕೋರಿ, ಕ್ಲಿಯರ್. ಸೊ ಹಾಗಾಗಿ ಇಷ್ಟ ಆದ ಕೂಡಲೇ ನೀವೇನ್ ಮಾಡಬೇಕು, ಸೆಲೆಕ್ಷನ್ ನೋಡಿ ಎಲ್ಲಾ ಮಕ್ಕಳದ್ದು ಏನ್ ಮಾಡಬೇಕು ಈ ರೀತಿ ತುಂಬಿದಾಗ ಸೊ ಕೊನೆಗೆ ಏನಾಗ್ತದೆ ಅಂದ್ರೆ ಸೇವ್ ಬರ್ತಾ ಇದೆ. ಸೊ ಸೇವ್ ಮಾಡ್ರಂದ್ರೆ ಮತ್ತೊಮ್ಮೆ ಏನ್ ಮಾಡಕ್ ಬರಂಗಿಲ್ಲ, ಎಡಿಟ್ ಮಾಡಕ್ ಬರಂಗಿಲ್ಲ. ಸೊ ಸೇವ್ ಆದ ಕೂಡಲೇ ಮತ್ತೆ ಏನ್ ಮಾಡ್ಬೋದು ನಾವು, ಒಂದು ಐಡಿಯಾ ಇದೆ. ನಾನು ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಏನು LBA ರೆಕಾರ್ಡ್ಗಳನ್ನ ಯಾವ ರೀತಿ ಅಪ್ಡೇಟ್ ಮಾಡಬೇಕು, ಮಕ್ಕಳ ಅಂಕಗಳನ್ನ ಯಾವ ರೀತಿ. ಸೊ ನಿಮಗೆ ಬರ್ಲಿಕ್ಕೆ ಏನಾದರೂ ತ್ರಾಸ ಆಗ್ತೈತಂದ್ರೆ, ತೊಂದರೆ ಆಗ್ತೈತಂದ್ರೆ, ಬಹಳಷ್ಟು ವರ್ಕ್ ಆಗ್ತೈತಂದ್ರೆ ಸೊ ನೀವೇನ್ ಮಾಡ್ಬೋದು, ಸೊ ಪ್ರಿಂಟ್ ಅನ್ನ ತಕ್ಕೋಬಹುದು. ಅಸೆಸ್ಮೆಂಟ್ ಎಂಟ್ರಿ ರಿಪೋರ್ಟ್ ಅದಿದೆ ಸ್ನೇಹಿತರೆ, ನೆನ್ಪಿಟ್ಕೋರಿ. ಇಲ್ಲೇ ನೋಡಿ ನಾನು ಈಗಾಗಲೇ ಏನ್ ಮಾಡಿದ್ದೆ, ಸೊ ಕನ್ನಡ ಮೀಡಿಯಂ ಇದೆ, ಕ್ಲಾಸ್ ಯಾವ್ದಿದೆ ಸಿಕ್ಸ್ತ್ ಅನ್ನ ತೆಗೆದುಕೊಂಡಿದ್ದೇನೆ. So group Kannada English medium ಇದೆ. ಸೊ ಇದಾದ ನಂತರ ಸಬ್ಜೆಕ್ಟ್ ಯಾವ್ದಿತ್ತು, ಸೈನ್ಸ್ ಇತ್ತು. ನೋಡಿ ಸೈನ್ಸ್ ಆದ ಕೂಡಲೇ ನೋಡಿ ಏನೇನು ಎಂಟ್ರಿ ಮಾಡಿದಿರಲ್ಲ ಅಲ್ಲಿ ಲಿಸ್ಟ್ ನಮಗೆ ಏನಾಗ್ತದೆ ಹೇಳ್ರಿ, ಅಪ್ಲೋಡ್ ಆಗ್ತಾ ಇದೆ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ.
ಕ್ಲಿಯರ್? ಸೊ ಬಟ್ ಅಲ್ಲಿ ನಾವೇನು ಮಾಡಬೇಕು, ಸೇವ್ ಅನ್ನ ಮಾಡಿರ್ಬೇಕು. ಅಂದಾಗ ಏನಾಗ್ತದಪ್ಪ ಅಂದ್ರೆ ಎಂಟ್ರಿ ರಿಪೋರ್ಟ್ ನಿಮಗೆ ಸಿಗ್ತಾ ಇದೆ, ಇಲ್ಲದ್ರೆ ಸೇವ್ ಸಿಗೋದಿಲ್ಲ, ರೈಟ್? ಅಥವಾ ನಿಮಗೆ ಇನ್ನೊಂದು ಐಡಿಯಾ ಮಾಡ್ಬೋದು ನಮಗೆ. ಈಗ ಉದಾಹರಣೆ ಮಕ್ಕಳ ಹೆಸರುಗಳ ಬರೆದಿರ್ತಕ್ಕಂಥ ಲಿಸ್ಟ್ ಬೇಕಾಗಿತ್ತಂದ್ರೆ ನೀವೇನು ಮಾಡ್ಬೋದು, ಇಲ್ಲೇ ತಗೋಬೋದು. ನೋಡಿ, ಎಲ್ ಬಿ ಎದಲ್ಲಿ ಅಸೆಸ್ಮೆಂಟ್ಗೆ ಹೋಗ್ರಿ, ಅಸೆಸ್ಮೆಂಟ್ ಆದ ಕೂಡಲೇ ಎಲ್ ಬಿ ಎಗೆ ಹೋಗ್ರಿ, ಎಲ್ ಬಿ ಎ ಮೇಲೆ ಕ್ಲಿಕ್ ಮಾಡಿದ ಕೂಡಲೇ ಕನ್ನಡ ಮೀಡಿಯಂ ಇದೆ, ಕ್ಲಾಸನ್ನು ಸೆಲೆಕ್ಟ್ ಸಿಕ್ಸ್ ತಗೋರಿ. ಸೊ ಯಾವ ಕ್ಲಾಸ್ ಬೇಕು ಆ ಕ್ಲಾಸ್ ತಗೋಬೋದು. ಕನ್ನಡ ಇಂಗ್ಲೀಷ್ ಮೀಡಿಯಂ ಇದೆ, ರೈಟ್? ಇಲ್ಲಿ ಸಬ್ಜೆಕ್ಟ್ ಇದೆ, ಸಬ್ಜೆಕ್ಟ್ ಯಾವುದಿದೆ, ಸೈನ್ಸ್ ಇದೆ. ಸೊ ಚಾಪ್ಟರ್ ಯಾವುದಿದೆ, ಸೊ that is first ಇದೆ. ಸೊ ಈಗಾಗಲೇ ನಾನು ಏನು ಮಾಡಿದ್ದೀನಪ್ಪ ಅಂದರೆ ಡೇಟ್ ಹಾಕಿದ್ದೆ, ಸರ್ಚ್ ಕೊಡೋಣ, ರೈಟ್? ಸೊ ಸರ್ಚ್ ಕೊಡೋಕೆ ಬರಂಗಿಲ್ಲ, ಡೇಟ್ ಕೊಡಲೇಬೇಕು ಕಂಪಲ್ಸರಿ. ಏನಕ್ಕೆ ಯಾವ್ದು ಕೊಟ್ಟಿದ್ದೆ, ಮೂರು ಏಳು ಎರಡು ಸಾವಿರದ ಇಪ್ಪತ್ತೈದು, ರೈಟ್? ಓಕೆ, ಸೊ ಸರ್ಚ್ ಕೊಟ್ಟಾಗ ಏನಾಗ್ತದಪ್ಪ ಅಂದ್ರೆ ನಮ್ಗೆ ಅಂಕಗಳು ತುಂಬಲಿಕ್ಕೆ ಬರ್ತದೆ. ಇಲ್ಲಿ ಎರಡು ಆಪ್ಷನ್ಸ್ ನೋಡಿ, ಪಿ ಡಿ ಎಫ್ ಇದೆ, ಒಂದು ಎಕ್ಸ್ಪೋರ್ಟ್ ಎಕ್ಸೆಲ್ ಇದೆ. ಈ ಮಾರ್ಕ್ಸ್ ಏನು ತುಂಬಿರ್ತಾವಲ್ರಿ, ಆ ತುಂಬಿದ ಮಾರ್ಕ್ಸ್ ಇಲ್ಲಿ ನಿಮ್ಗೆ ಅವೈಲೇಬಲ್ ಆಗ್ತಾ ಇದಾವೆ. ವೆರಿ ಇಂಟ್ರೆಸ್ಟಿಂಗ್ ಇದೆ ನೋಡಿ. ಪಿ ಡಿ ಎಫ್ ಇದೆ, export to P D F click ಮಾಡಿದ್ರೆ ಅಂದ್ರೆ ಸೊ ನಿಮ್ಗೆ ಪಿ ಡಿ ಎಫ್ ಡೌನ್ಲೋಡ್ ಆಗ್ತಾ ಇದೆ. ನೋಡಿ, ಇಲ್ಲಿ ನಮ್ದು ಪಿ ಡಿ ಎಫ್ ಏನಾಯ್ತು, ಸೊ ಡೌನ್ಲೋಡ್ ಆಯ್ತು. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ಮಗುವಿನ ಏನೇನು ತುಂಬಿರ್ತಾವಲ್ರಿ ಅದು ಮಾಹಿತಿ ಇಲ್ಲಿ ಏನಾಗ್ತದಪ್ಪ ಅಂದ್ರೆ ನೋಡ್ರಿ, ನೋಡಿ ಎಷ್ಟು ಇಂಟ್ರೆಸ್ಟಿಂಗ್ ಇದೆ. ಸ್ಯಾಟ್ಸ್ I D ಇದೆ ನೋಡಿ, ಸ್ಯಾಟ್ಸ್ I D ಇದೆ. ಸೊ ಜೊತೆಗೆ ಏನದಪ್ಪ ಅಂದ್ರೆ S T S SATS I D ಇದೆ, ಸೀರಿಯಲ್ ನಂಬರ್ ಇದೆ, ನೇಮ್ ಇದೆ, ಮಾರ್ಕ್ಸ್ಗಳು ಬರ್ತಾ ಇದಾವೆ, ಗ್ರೇಡು ಬರ್ತಾ ಇದೆ. ನಾನು ತುಂಬಿಲ್ಲ ಅನ್ನೋ ಇಲ್ಲಿ ಬ್ಲ್ಯಾಂಕ್ ಬಂದಿದೆ, ತುಂಬಿದ್ ಬರ್ತಾ ಇದೆ. ಇಲ್ಲ ನೀವೇನಾದ್ರೂ ಎಡಿಟ್ ಮಾಡೋದ್ರೆ you can take Excel ತು ಸಹಿತ ತಗೋಬೋದು. ಎಕ್ಸೆಲ್ ತೊಗೊಂಡು ನೀವೇನು ಮಾಡ್ಬೋದು ಅಂದ್ರೆ ಐಡಿಯಾ ಮಾಡ್ಬೋದು ಸ್ನೇಹಿತರೆ. ಎಕ್ಸೆಲ್ ಮೇಲೆ ಕ್ಲಿಕ್ ಮಾಡಿದಾಗ ಸೊ ಎಕ್ಸ್ಪೋರ್ಟ್ ಎಕ್ಸೆಲ್ ಆಗ್ತಾ ಇದೆ, ಎಕ್ಸೆಲ್ ಕ್ಲಿಕ್ ಆಗ್ತದೆ, ಓಪನ್ ಆಗ್ತಾ ಇದೆ. ನೋಡಿ, ಟೇಬಲ್ ಡೇಟಾ ಎಕ್ಸೆಲ್ ಬರ್ತಾ ಇದೆ. ನಾನು ಎಕ್ಸೆಲ್ ಸಹಿತ ಓಪನ್ ಮಾಡಿ ತೋರಿಸ್ತಾ ಇದ್ದೇನೆ. ಎಕ್ಸೆಲ್ ಶೀಟ್ ನಮಗೆ ಏನಾಗ್ತೈತಿ ಇಲ್ಲಿ ಹೇಳ್ರಿ, ಓಪನ್ ಆಗ್ತಾ ಇದೆ. ಎಕ್ಸೆಲ್ ಶೀಟ್ ನಲ್ಲಿ ನಮಗೆ ಏನ್ ಮಾಡ್ತಾ ಇದೆ, ಎಡಿಟ್ ಮಾಡಕ್ ಅವಕಾಶ ಇರ್ತಾ ಇದೆ. ಪಿ ಡಿ ಎಫ್ ನಲ್ಲಿ ಎಡಿಟ್ ಮಾಡಕ್ ಅವಕಾಶ ಇರಂಗಿಲ್ಲ. ಸೊ ಹಾಗಾಗಿ ಎಕ್ಸೆಲ್ ಅನ್ನು ಸಹಿತ ನಾವೇನ್ ಮಾಡ್ಬೋದು, ಓಪನ್ ಮಾಡ್ಕೊಂಡ ಅಲ್ಲೇ ನಮಗೆ ಹೆಡಿಂಗ್ ಹಾಕಿ ಸೊ ಡೈರೆಕ್ಟ್ ನಾವೇನ್ ಮಾಡ್ಬೋದು ಹೇಳ್ರಿ, ಪ್ರಿಂಟ್ ಅನ್ನ ತೆಗಿಬೋದು ಸ್ನೇಹಿತರೆ, ನೆನ್ಪಿಟ್ಕೋರಿ. ಓಕೆ, ಎಸ್, ಎಕ್ಸೆಲ್ ಶೀಟ್ ಏನ್ ಮಾಡ್ಬೋದು ನಾವು ಓಪನ್ ಮಾಡ್ಬೋದು. ಸೊ ಎಕ್ಸೆಲ್ ಶೀಟ್ ಓಪನ್ ಆಗ್ತಾ ನೋಡೋಣ, ಚೆಕ್ ಮಾಡೋಣ ರೀ. So okay, so Excel sheet open ಆಯ್ತದ್ರ automatic ಏನಾಗ್ತದಪ್ಪ ಅಂದ್ರ ನಮಗಲ್ಲಿ ಎಡಿಟ್ ಆಪ್ಷನ್ಸ್ ಸಹಿತ ಇರ್ತಾ ಇದೆ ಸ್ನೇಹಿತರೆ, ನೆನ್ಪಿಟ್ಕೋರಿ. ಎಡಿಟ್ ಅಂದ್ರೆ ಏನ, ನಾವು ಯಾವ ಟಾಪಿಕ್ ಬಂತ ನೋಡ್ರಿ. ಓಕೆ, ಎಸ್ ನೋಡ್ರಿ, ಇಲ್ಲಿ ನಾವೇನ್ ಮಾಡ್ಬೋದು, ಆ ಇಲ್ಲಿ ನಾವು ಸೆಲೆಕ್ಟ್ ಮಾಡ್ಕೋಬೋದು, ರೈಟ್? ಕ್ಲಿಯರ್? ಎಸ್, ಇಲ್ಲಿ ನಾವು ಬರಿಬೋದು, ಟೈಪ್ ಮಾಡ್ಬೋದು. ಇಲ್ಲಿ ಏನ್ ಟೈಪ್ ಮಾಡ್ಬೋದು, ಸೊ ಪಾಠ ಹೆಸರು ಟೈಪ್ ಮಾಡ್ಬೋದು ನಾವು. ಏನು ಪಾಠ ಹೆಸರು ಇದೆ ಇಲ್ಲಿ, ಉದಾಹರಣೆ ಈಗ ನಾವು ವಿಜ್ಞಾನ ಅದ್ಭುತ ಪ್ರಪಂಚ, ರೈಟ್? ವಿಜ್ಞಾನ ಅದ್ಭುತ ಪ್ರಪಂಚ ಅಂತ ಟಾಪಿಕ್ ಮಾಡ್ಬೋದು. ಇಲ್ಲಿ ದಿನಾಂಕ ಹಾಕಬಹುದು, ರೈಟ್? ಇಲ್ಲಿ ನೀವೇನ್ ಮಾಡ್ಬೋದು, ಸೊ ಡೇಟನ್ನು ಯೂಸ್ ಮಾಡ್ಬೋದು, no problem, right? So ಡೇಟನ್ನು use ಮಾಡ್ಬೋದು ಇಲ್ಲಿ ನೀವು, ಹೌದಾ? ಇಲ್ಲಿ ಡೇಟ್ ಯೂಸ್ ಮಾಡ್ಬೋದು. ಆ, ನೋಡಿ ಎಲ್ಲವೂ ಸಹಿತ ಇಲ್ಲಿ ನಮಗೆ ಏನದಪ್ಪ ಅಂದ್ರೆ ಅವೈಲೇಬಲ್ ಇದೆ ಸ್ನೇಹಿತರೆ. ಆಮೇಲೆ ಸೆಲೆಕ್ಟ್ ಮಾಡಿ ನಿಮಗೆ ಏನು ಮಾಡ್ಬೋದು, ಪ್ರಿಂಟನ್ನು ತಕ್ಕೋಬೋದು, ನೆನ್ಪಿಟ್ಕೋರಿ. ಇಲ್ಲಿ ಮಾರ್ಕ್ಸ್ ಸಹಿತ ಬಂದಿರ್ತದೆ, ಎಲ್ಲನೂ ಸಹಿತ ನಿಮ್ಗೆ ಅವೈಲೇಬಲ್ ಆಗ್ತಾ ಇದೆ, ನೆನ್ಪಿಟ್ಕೋರಿ. ಕ್ಲಿಯರಾ? ಎಸ್. ಹಾಗಾಗಿ ದಯವಿಟ್ಟು ತಾವೇನು ಮಾಡ್ಬೋದು, ಈ ಎಲ್ಲ ಅವಕಾಶಗಳನ್ನ ತಾವೇನು ಮಾಡ್ಬೋದು, ಸೊ ಯೂಸ್ ಮಾಡ್ಕೋಬೋದು. ಎದ್ರ ಮೂಲಕ ರೀ ಈ ಒಂದು LBA ಅಲ್ಲಿ ಏನು ಬಿಟ್ಟಿರ್ತಕ್ಕಂಥ ಲಿಂಕ್ ಇದೆಲ್ಲ ನೋಡಿ, ಒಂದು Lesson Plan ಕ್ರಿಯೇಟ್ ಮಾಡ್ಬೋದು, ಒಂದು ಅಸೆಸ್ಮೆಂಟ್ನಲ್ಲಿ LBA ಮತ್ತು L B assessment report ಸಹಿತ, ಎಂಟ್ರಿ ರಿಪೋರ್ಟು ಸಹಿತ ಸಿಗ್ತಾ ಇದೆ ನಮ್ಗೆ. ನಾವಿಲ್ಲಿ ಇನ್ಕ ಎಂಟ್ರಿ ಮಾಡಿದೋ ತಿಳ್ಕೊರಿ, ಆ ಥರ ರಿಪೋರ್ಟ್ ಪ್ರಿಂಟ್ ಬರ್ತಾ ಇದೆ, ಅದನ್ನು ಸಹಿತ ತೆಗೆದು ಇಟ್ಕೋಬೋದು ನಾವು, ರೈಟ್. ಸೊ ಈ ರೀತಿ ನಾವೇನು ಮಾಡ್ಬೋದು, ಲೆಸನ್ ಅನ್ನು ಅಪ್ಡೇಟ್ ಮಾಡ್ಬೋದು. ಸೊ ನೆನ್ಪಿಟ್ಕೋರಿ ಸ್ನೇಹಿತರೆ. ಓಕೆ, ಸೊ ಕ್ಲಿಯರ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಜುಲೈ ನಾನು ಇವತ್ತು ಇವತ್ತು ನಾನು ಈಗಾಗಲೇ ಏನು ಮಾಡಿದ್ದೀನಪ್ಪ ಅಂದ್ರೆ ನೋಡ್ರಿ, ನಾನು ಇವತ್ತು ಅಪ್ಡೇಟ್ ಮಾಡಿದ್ದೀನಿ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಸಬ್ಜೆಕ್ಟ್ ನಾಲ್ಕನೇ ತರಗತಿಗೆ ಅಪ್ಡೇಟ್ ಮಾಡಿದ್ದೀನಿ. ನೀವು ಬೇಕಾದ್ರೆ ಅದನ್ನು ಚೆಕ್ ಮಾಡ್ಬೋದು. ನೋಡ್ರಿ, ನಾನು ಇವತ್ತು ಅಪ್ಡೇಟ್ ಮಾಡಿದ ನಾಲ್ಕನೇ ತರಗತಿದು ಏನಿದೆಪ್ಪ ಅಂದ್ರೆ, ಸೊ ನೋಡಿ, ಇದು ಸ್ಟೇಟಸ್ ಇನ್ನ ಏನಿದೆ ಹೇಳ್ರಿ, ಪೆಂಡಿಂಗ್ ಇದೆ. ಅಂದ್ರೆ ನಮ್ಮ ಹೆಡ್ ಮಾಸ್ಟ್ರು ಲಾಗಿನಲ್ಲಿ ಅಪ್ರೂವಲ್ ಆಗಬೇಕದು. ಅಪ್ರೂವಲ್ ಆದ್ರೇನ ಅದು ಏನಪ್ಪಾ ಅಂದ್ರೆ ನೀವು ಮಾಡಿದ ಕರೆಕ್ಟಾ. ನೋಡಿ, ಚಾಪ್ಟರ್ ಇದೆ, ನೋಡಿ ಮ್ಯಾಥ್ಸ್ ಇದೆ, ಚಾಪ್ಟರ್ ಫೋರ್ ಸಬ್ಸ್ಟ್ರಾಕ್ಷನ್ ಇದೆ, start date, end date. So ಇಲ್ಲಿ ನಾವು ಯೂಸ್ ಮಾಡ್ಕೋಬಹುದು. ಸೊ ಇದು ಸ್ಟಾರ್ಟ್ ಡೇಟ್ ಬೇಕಾದ್ರೆ ಇಲ್ಲಿ ಚೇಂಜ್ ಮಾಡ್ಕೋಬಹುದು ನಾವು, ಈಗಾಗಲೇ ಶುರು ಆಗಿದೆ ಅದು, ರೈಟ್. ಸೊ ಸ್ಟಾರ್ಟ್ ಡೇಟ್ ಏನಾಗಿದೆ ಹೇಳ್ರಿ, ಇಪ್ಪತ್ತೊಂದಕ್ಕಿದೆ, ನೆನ್ಪಿಟ್ಕೋರಿ. ನೋಡಿ, ಇಪ್ಪತ್ತು ಇಲ್ಲಿ ಎಡಿಟ್ ಆಗಂಗಿಲ್ಲ, ನೋಡೋಣ ಕೆಳಗೆ ಆಪ್ಷನ್ಸ್ ಇದೆ ಎಡಿಟ್ ಮಾಡೋಕೆ. ಓಕೆ, ಅಪ್ಡೇಟ್ ಅಂತ ಒಂದು ಆಪ್ಷನ್ಸ್ ಇದೆಲ್ಲ. ಓಕೆ, <clears throat> ನೋಡಿ, ಈ ರೀತಿ ನಾವು ಏನು ಮಾಡ್ಬೋದಪ್ಪ ಆ ಥರ. ಸೊ ಸ್ಟಾರ್ಟ್ ಡೇಟ್ ಇದೆ, ಎಂಡ್ ಡೇಟ್ ಚೇಂಜ್ ಮಾಡ್ಬೋದು, ಬಟ್ ಸ್ಟಾರ್ಟ್ ಡೇಟ್ ಚೇಂಜ್ ಮಾಡೋಕೆ ಸಾಧ್ಯ ಇಲ್ಲ. ಸೊ ಗಮನಿಸ್ಬೇಕು, ಅದು ಆಟೋಮೆಟಿಕ್ ಹೋಗ್ತಿರ್ತಾ ಇದೆ ನೋಡಿ. ಟ್ವೆಂಟಿ ತ್ರೀ ಏನಾಗಂಗಿಲ್ಲ, Lesson Plan ಒಂದೇ ಇರ್ತಾ ಇದೆ ಅಂದ್ಕೂಡಲೇ ಒಂದೇ ದಿನದಿದ್ರೆ ನೋ ಪ್ರಾಬ್ಲಮ್, ತಲೆ ಕೆಡ್ಸ್ಕೊಕ್ ಹೋಗಬೇಡಿ. ಸೊ ಈ ರೀತಿ ಏನದಪ್ಪ ಅಂದ್ರೆ ಇದು ಅಪ್ಲೋಡ್ ಅಪ್ರೂವಲ್ ಏನೋ ಆಗಬೇಕಾಗಿದೆ, ನೆನ್ಪಿಟ್ಕೋರಿ. ಇವು ಇನ್ನೂ ಏನಾಗಬೇಕಾಗಿದೆ, ಸೊ ಅಪ್ರೂವಲ್ ಆಗಬೇಕಾಗಿದೆ, ಸೊ ನೆನಪಿರಲಿ, ರೈಟ್. ಸೊ ಈ ರೀತಿ ಪ್ರತಿದಿನ ನಾವು ಯಾವ್ಯಾವ ಟಾಪಿಕ್ಗಳನ್ನ ತಗೋತೇವಲ್ಲ ಅದಕ್ಕೆ ತಕ್ಕಂತೆ Lesson Plan ಅನ್ನ ಎಂಟ್ರಿ ಮಾಡ್ರಿ ಅಂದ್ರೆ ಸೊ ಏನು ಸಮಸ್ಯೆ ಇಲ್ಲ, ಆರಾಮಾಗಿ ನೀವೇನು ಮಾಡ್ಬೋದು, ಎಂಟ್ರಿ ಮಾಡ್ಬೋದು. ಓಕೆ, ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ ಸ್ನೇಹಿತರೆ. ಮತ್ತೇನಾದರೂ ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ಮತ್ತೆ ಚರ್ಚೆ ಮಾಡ್ತಾ ಇದ್ದೀನಿ. ಸೊ thank you ಸ್ನೇಹಿತರೆ, thank you one and all.